Hi friends, good morning, welcome back to my channel friends. ಇವತ್ತು ಮಾರ್ನಿಂಗೆ ನಾನು ಏನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಬಂದು ಸಂಡೇ ಅಲ್ಲ, ಸ್ವಲ್ಪ ಆದ್ರೂ ಅವರು ನೈನ್ ಓ ಕ್ಲಾಕ್ ಹೋಗ್ತಾರೆ. ಅಷ್ಟರೊಳಗೆ ನಾನು ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ಇವತ್ತು ಸ್ವಲ್ಪ ಬೇಗನೆ ಎದ್ಬಿಟ್ಟು ಆ ಕಸ ಎಲ್ಲ ಹೊಡೆದು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆನ ತೊಳೆದು ಹಾಕಿ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಸೊ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಬಂದು ಬೀನ್ಸ್ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಬೀನ್ಸ್ನ ಹೆಚ್ಚಿಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಈಗ ಚಪಾತಿ ಹಿಟ್ಟು ಕಲಸೋಳ ಕಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಸ್ವಲ್ಪ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸೊ ಇವತ್ತು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ನಮ್ಮ ಚಿನ್ನಿಮ ಇನ್ನೂ ಎದ್ದಿಲ್ಲ, ಅವಳು ಇನ್ನೂ ಮಲಗಿದ್ದಾಳೆ. ಸೊ ರಾತ್ರಿ ಸ್ವಲ್ಪ ಮಲಗೋದು ಲೇಟ್ ಆಗುತ್ತೆ, ಅವಳನ್ನು ಮಲಗಿಸು ಮಲಗಿಸಿ ಮಲ್ಕೋಬೇಕಲ್ಲ, ಹಾಗಾಗಿ ಒಂದೊಂದು ಸಲ ಲೆವೆನು ಆಗುತ್ತೆ, ಒಂದೊಂದು ಸಲ ಲೆವೆನ್ ಥರ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಎದ್ದೇಳೋದು ಹೆಚ್ಚು ಕಮ್ಮಿ ಆಗೋಗ್ಬಿಡುತ್ತೆ. ಸೊ ಇವತ್ತು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಬೀನ್ಸ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ರಾತ್ರಿಯೇ ನೆನೆಸಾಕಿ ಇಟ್ಟಿದ್ದೆ ಡ್ರೈ ಫ್ರೂಟ್ಸು, ಈ ವೀಕ್ ಮಾಡಿರಲಿಲ್ಲ ಫ್ರೆಂಡ್ಸ್. ಹಂಗಾಗಿ ಈಗ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆ ಅಷ್ಟು ಅಷ್ಟೊತ್ತಿಗೂ ಇರುತ್ತೆ ಅಂತ ಅನಿಸುತ್ತೆ ಮೇ ಬಿ ಕರೆಂಟು. ಸೊ ನೋಡೋಣ, ಅಷ್ಟರೊಳಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ಇವಾಗ ಸಾಂಬಾರ್ಗೂ ಖಾರಕ್ಕೆ ರುಬ್ಬಿ ಇಟ್ಕೊಂಬಿಡ್ತೀನಿ, ಆಮೇಲೆ ಸಾಂಬಾರು ಮಾಡೋಣ ಅಂತ. ಇವತ್ತು ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತರಕಾರಿ ಎಲ್ಲ ಇದೆ, ಸೊ ಹಂಗಾಗಿ ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು ಅದನ್ನು ಫಸ್ಟು ಜ್ಯೂಸ್ ಮಾಡ್ಕೋಬೇಕು. ಫಸ್ಟು ಚಪಾತಿ ಹಿಟ್ಟು ಕಲಸಿ ಆಮೇಲೆ ಜ್ಯೂಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ರಾತ್ರಿ ನಿದ್ದೆ ತಡೆಯೋಕ್ಕಾಗ್ದಲೇ ಮಜ್ಜಿಗೆನೂ ಹಾಗೆ ಇಟ್ಟಿದ್ದೀನಿ, ಬೆಣ್ಣೆ ತೆಗ್ದಿಲ್ಲ ಫ್ರೆಂಡ್ಸ್, ಇನ್ನು ಮಜ್ಜಿಗೆ ಕುಡಿಲ್ಲ. ಸೊ ಬೆಣ್ಣೆನೂ ತೆಗ್ದಿಲ್ಲ, ಇವಾಗ ಬೆಣ್ಣೆ ತೆಗೆದ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಮತ್ತು ಇವತ್ತು ತರಕಾರಿ ಸಾಂಬಾರು ಫ್ರೆಂಡ್ಸ್, ಅದಕ್ಕೆ ಫಸ್ಟ್ ಖಾರ ಎಲ್ಲ ರುಬ್ಬಿ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕಾಯಿ, ಹಾಗೇ ಏನು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಬಿಟ್ರೆ ಮತ್ತು ಯಾವಾಗಲಾದರೂ ಮಾಡ್ಕೊಳ್ಬೋದು, ಕರೆಂಟ್ ಇರಲಿ ಇಲ್ಲದೆ ಹೋಗಲಿ ಮಾಡ್ಕೊಳ್ಬೋದು. ಸೊ ಇವಾಗ ಫಸ್ಟು ಡ್ರೈ ಫ್ರೂಟ್ಸಿಂದು ಜ್ಯೂಸ್ ಮಾಡ್ಕೊಂಡ್ಬಿಟ್ಟು, ಕಾಫಿ ಮಾಡಿಲ್ಲ ಇನ್ನು, ನಮ್ಮ ಮನೆಯವ್ರು ಈಗ ಎದ್ದಾಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು ಕಾಫಿಗೆ ಇಟ್ಟಿಲ್ಲ, ಅವಳು ಎದ್ದ ಮೇಲೆ ಕಾಫಿ ಇಟ್ಬಿಟ್ಟು ಕುಡ್ಕೊಳ್ಬೇಕು. ಅಯ್ಯೋ, ನೀರು ದೋಸೆ ಇನ್ನೊಂದು ಸಲ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್.
ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬಂತು, ಬರುತ್ತೆ ಚೆನ್ನಾಗಿ, ಬಟ್ ಏನಾಯಿತು ಏನೋ ಗೊತ್ತಿಲ್ಲ. ಒಂದ್ಸಲ ಬರುತ್ತೆ, ಒಂದೊಂದ್ಸಲ ಬರಲ್ಲ, ಆ ಥರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀರು ದೋಸೆ ಮಾಡೋದಕ್ಕೆ ಹೋಗ್ಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು.
ಅಷ್ಟೇ.
ರೊಟ್ಟಿ ಹಾಕಿದ್ರೂ ಪರವಾಗಿಲ್ಲ, ನೀರು ದೋಸೆ ಮಾತ್ರ ಮಾಡಬಾರ್ದು ಫ್ರೆಂಡ್ಸ್. ದಿಢೀರಂತ ದೋಸೆಗಳನ್ನ ಮಾಡೋದಕ್ಕೆ ಹೋಗ್ಬಾರ್ದು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗ.
ಅಷ್ಟೇ. ಇವಾಗ ಬೀನ್ಸ್ ಬೇಯ್ತಾ ಇದೆ, ಇಟ್ಬಿಡ್ತೀನಿ. ಫಸ್ಟು ಚಪಾತಿನ ಕಲಿಸ್ಕೊಂಡ್ಬಿಡ್ತೀನಿ. ಇವತ್ತು ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಸಂಡೇ ಆದ್ರೂ ಸ್ವಲ್ಪ ಉಪ್ಪಿನಕಾಯಿ ಮಾಡ್ಕೊಳ್ಬೇಕು, ಸ್ವಲ್ಪ ರವೆ ಇದೆ, ಅದನ್ನು ಹುರಿದು ಎತ್ತಿಟ್ಕೊಳ್ಬೇಕು. ತುಂಬಾ ಕೆಲಸ ಇದೆ ಇವತ್ತು. ಬರ್ತಿದ್ದಾರೆ ಲೇಟಾಗಿ ಎದ್ಬಿಟ್ಟು ಒಂಬತ್ತು ಗಂಟೆಗೆ ಓಡೋಗ್ಬೇಕು ನಮ್ಮ ಮನೇರು. ಇವಾಗ ಎದ್ದು ಓಡ್ ಬರ್ತಿದ್ದಾರೆ ಹಿಂಗೆ. ಆಮೇಲೆ ಲೇಟಾಯಿತು ಲೇಟಾಯಿತು ಅನ್ನೋದು ಅಷ್ಟೇ. ವಿಷಲ್ ಆಯಿತು. ನಮ್ಮ ಪಲ್ಯ ಒಗ್ಗರಣೆಗೆ ಹಾಕ್ಬಿಟ್ರೆ ರೆಡಿಯಾಗಿ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಇವತ್ತು ನೀರು ಎರಡರಲ್ಲೂ ಕಾಸಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಸ್ನಾನಕ್ಕೆ. ಚಿನ್ನಿಮ ಎದ್ದ ತಕ್ಷಣ ಸ್ನಾನ ಮಾಡಿಸೋದೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ನೀರನ್ನ. ಏನಾಗುತ್ತೆ ಅಂತ ಶೇರ್ ಮಾಡ್ಕೊಳ್ತೀನಿ ಇವತ್ತು ಫ್ರೆಂಡ್ಸ್.
ಬಿಸಿನೀರಿದೆ ಅದು. ಬಾ.
ಕಾಫಿನೂ ರೆಡಿ ಆಯಿತು. ಬಾ ಇಲ್ಲಿ ಆಯಿ ಹೇಳ್ ಬಾ, ಅವರಿಗೆಲ್ಲ ಆಯಿ ಹೇಳ್ ಬಾ.
ಆಯ್ತು. ಅಯ್ಯೋ, ವ್ಯೂವರ್ಸ್ ಹಲೋ ಹಲೋ ಹಲೋ.
ಬಾ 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 ಈ ಕಡೆ ಬಾ ಬಾ ಮುಂದೆ ಬಾ, ಇನ್ನೂ ಮುಂದೆ ಬಾ, ಮುಂದೆ ಬಾ.
ಕಾಣಲ್ಲ ಅದು. ಕಾಣಲ್ಲ.
ಕಾಣಿಸ್ತಿದ್ಯಾ? ಬಾ ಇಲ್ಲಿ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ. ಹಾಂ ಹೇಳು.
ಹಾಯ್ ಹೇಳು ವ್ಯೂವರ್ಸ್ಗೆ. ಈಗ ಹೇಳು, ಹೇಳು viewers bye. Hi viewers.
Friends juice ready ಆಗುತ್ತು. ಸರಿ
ಇನ್ನು ಸ್ವಲ್ಪ ಹೋದಾಗುತ್ತೆ ನಿನ್ನ
ಕುಡೀರಿ ಬೇಗ ಬೇಗ, ಎಷ್ಟೊತ್ತು ಮಾಡ್ತೀರಾ?
ಹಾ, ಈಗೆಲ್ಲ ಒಳಗೆ ಕರ್ಕೊಂಡು ಹೋಗ್ತೀನಿ ನಾನು.
ಅದು ಇದಾಗುತ್ತೆ.
ಏನೋ ಅಲ್ಲ, ಸ್ನಾನ ಮಾಡ್ತೀನಿ ಫಸ್ಟು.
ಅಲ್ಲಿ ನೀರು ಚೆಲ್ತಾಳೆ.
ಬೇಡ ಬೇಡ ಕಣವ, ಬೇಡ ಕಣಪ್ಪ, ಬೇಡ. ಸುಡ್ತೈತೆ ಸುಡ್ತೈತೆ, ಗಾಡಿ ಸುಡ್ತೈತೆ.
ಜ್ಯೂಸ್ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಒಂದು ಬಾಣಲೆನೇ ಇಟ್ಕೊಳ್ತೀನಿ. ಒಗ್ಗರಣೆಗೆ ಹಾಕುವಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆದರೆ ಸಾಕು. ನಾನು ಒಂದು ಅರ್ಧ ಕೆ ಜಿದಷ್ಟು ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸ್ ಒಂದು ಅರ್ಧ ಕೆ ಜಿ ತೊಗೊಂಡಿರೋದು. ಸೊ ಈಗ ಇದಕ್ಕೆ ಸೊ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಮತ್ತು ಕಡಲೆಬೇಳೆ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಕಡಲೆಬೇಳೆ ಏನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಬೀನ್ಸ್ ಮಧ್ಯ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ಕೊಳ್ಳೋದಕ್ಕೆ. ಅದಾದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು.
ಸೊ ಇದು ಎಣ್ಣೆಲೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದು ಸ್ವಲ್ಪ ಖಾರ ಇದೆ, ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಕೂಡ ಮಾಗಿದ್ದಾದಮೇಲೆ ನಾನು ಇವಾಗ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಬಾಡಿಸ್ಕೊಂಡಾದಾದಮೇಲೆ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇನ್ನೇನು ಹಾಕೋ ಹಾಗಿಲ್ಲ. ನಿಮಗೆ ಅರಿಶಿನ ಪುಡಿ ಬೇಕು ಅಂದರೆ ಅದು ಆಪ್ಷನಲ್, ಹಾಕ್ಕೊಂಡ್ರೆ ಹಾಕ್ಕೊಳ್ಬೋದು. ಸೊ ನಾನು ಹಾಕಲ್ಲ. ನಾನು ಆಲ್ರೆಡಿ ಬೀನ್ಸ್ನ ಬೇಯಿಸಿ ಇಟ್ಕೊಂಡಿದ್ದೆ ಅಲ್ವಾ, ಅದು ನೀರನ್ನ ಬಸಿದ್ಬಿಟ್ಟು ಬರೀ ಬೀನ್ಸ್ ಮಾತ್ರ ತಕ್ಕೊಂಡಿದ್ದೀನಿ. ನನಗೆ ಗ್ರೇವಿ ಥರ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಆ ಥರ ಮಾಡ್ಕೊಳ್ತಾ ಇಲ್ಲ ನಾನು. ಸೊ ಈಗ ಬೀನ್ಸ್ನ ಹಾಕ್ಬಿಟ್ಟು ಒಂದು ಟೂ ಮಿನಿಟ್ಸ್ ಅಷ್ಟೇ ಇದು ಒಗ್ಗರಣೆ ಜೊತೆಗೆ ಮಾಗ್ಸಿದ್ರೆ ಆಯಿತು. ಉಪ್ಪು ಬೀನ್ಸ್ ಬೇಯಬೇಕಾದ್ರೆ ಸ್ವಲ್ಪ ಹಾಕಿರ್ತೀವಿ, ಈಗ ಸ್ವಲ್ಪ ಅದನ್ನು ಮಿಕ್ಸ್ ಮಾಡೋವಾಗ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಬೀನ್ಸ್ ಹಸಿ ತರಕಾರಿ ಆಗಿರೋದ್ರಿಂದ ಉಪ್ಪು ಸ್ವಲ್ಪ ಕಮ್ಮಿನೇ ತಗೊಳುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಬೀನ್ಸ್ ಪಲ್ಯ ಆಗೋಯ್ತು.
क्या है क्या
ಫ್ರೆಂಡ್ಸ್, ಇವತ್ತಿನ ತಿಂಡಿ ಚಪಾತಿ, ಬೀನ್ಸ್ ಪಲ್ಯ.
ये सेल बिल करना था बोल के बता रहा था। हाँ बंद तो नहीं होगा अभी।
ಚಿನ್ನಮ್ಮ, ಇಲ್ಲಿ ತಿಂಡಿ ಹೆಂಗಿತ್ತು? ತಿಂಡಿ ಹೆಂಗೆ ಹಿಂಗೆ ಹಿಂಗೆ ನೋಡು, ತಿಂಡಿ ಹೆಂಗಿತ್ತು?
हाँ तो वही दस बजे से।
ಫ್ರೆಂಡ್ಸ್, ಇವಾಗ ತಿಂಡಿ ಆಯಿತು. ಅಪ್ಪ ಮಗಳು ಇಬ್ಬರು ವಾರ ಮಾಡಿಬಿಟ್ಟು ಏನು ಮಾಡ್ತಿದ್ದಾರೆ ನೋಡಿ. ಟಾಮ್ ಅಂಡ್ ಜೆರ್ರಿ ನೋಡ್ತವ್ರೆ, ಅಲ್ಲ ರೀಲ್ಸ್ ನೋಡ್ತವ್ರೆ ಅಪ್ಪ ಮಗಳು. ಮಗಳಿಗಿಂತ ಜಾಸ್ತಿ ಅಪ್ಪಂಗೆ ಇಂಟ್ರೆಸ್ಟು, ಅಪ್ಪಂಗೆ ಜಾಸ್ತಿ ಇಂಟ್ರೆಸ್ಟು ರೀಲ್ಸು.
ಬರೀ ಇಂಥದೆಯಾ.
ಸೊ ನಾನು ಇವಾಗ ಫ್ರೆಶ್ ಆಗಾಯ್ತು ಫ್ರೆಂಡ್ಸ್. ಇವಾಗ ಸ್ವಲ್ಪ ಬಟ್ಟೆ ಇದೆ, ಬಟ್ಟೆ ತೊಳೆದ್ಬಿಟ್ಟು ಇವತ್ತು ಒಂದು ಕರೆಂಟ್ ಹೆಂಗೂ ಇದೆ, ಸ್ವಲ್ಪ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತ್ರೀ ಡೇಸಿಂದ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೇ ಇರಲಿಲ್ಲ ಫ್ರೆಂಡ್ಸ್. ಸೊ ಮಸ್ಕ್ ಮೆಲನ್ ಇದೆಯಲ್ಲ, ಅದ್ರದ್ದು ಡಿಫ್ರೆಂಟಾಗಿ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಕರೆಂಟ್ ಇದ್ದೇ ಮಾಡೋದು. ಸೊ ನೋಡೋಣ, ಇವಾಗ ಸಾಂಬಾರು ಮಾಡ್ಕೊಳ್ಬೇಕು. ಸೊ ಅದನ್ನು ಮಾಡ್ಕೊಂಡ್ಬಿಟ್ಟು ಚಪಾತಿ ಪಲ್ಯ ತಿನ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಅದೇ ಇದೆ. ಸೊ ಸಾಂಬಾರಿಗೆಲ್ಲನ ಖಾರ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದು ಆಯಿತು. ಇವಾಗ ನೋಡೋಣ, ಜ್ಯೂಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ತರಕಾರಿ ಸಾಂಬಾರು ಮಾಡ್ತೀನಿ ಅಂತ ಹೇಳೋದಲ್ಲ, ಸೊ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ನೋಡೋಣ ಫ್ರೆಂಡ್ಸ್, ಇವಾಗ ಬಟ್ಟೆ ತೊಳೆದ್ಬಿಟ್ಟು ಬಂದು ಆಮೇಲೆ ಸಿಗ್ತೀನಿ, ಓಕೆನಾ?
One hour later.
Friends, ಏನು ಕರ್ಬೂಜದ ಹಣ್ಣು ತೊಗೊಂಡಿದ್ದೀನಿ. ಸೊ ಇದು ಒಂದು ತೊಗೊಂಡ್ರೆ ನಮಗೆ ಎರಡು ಗ್ಲಾಸಿಗೆ ಆಗೋಗ್ಬಿಡುತ್ತೆ ಇಬ್ಬರಿಗೆ. ಸೊ ಸಾಕಾಗುತ್ತೆ. ಚಿನಿಮಾ ಪೀಸ್ ಚೆನ್ನಾಗಿತ್ತು, ಸ್ವೀಟ್ ಇತ್ತು ಅಂತಂದರೆ ಹಾಗೆ ತಿಂತಾಳೆ, ಇಲ್ಲ ಅಂತ ಹೇಳಿದ್ರೆ ಅದು ಜ್ಯೂಸ್ ಮಾಡಿ ಕೊಟ್ಬಿಟ್ರೆ ಅದನ್ನು ಕುಡ್ಕೋತಾಳೆ. ಸೊ ಇವಾಗ ಇದನ್ನು ಮಧ್ಯಕ್ಕೆ ಹೋಲ್ಡ್ ಮಾಡ್ಕೊಂಡ್ಬಿಟ್ಟು ಇದ್ರ ಮಧ್ಯೆ ಸೀಡ್ಸ್ ಇರುತ್ತಲ್ಲ, ಸೊ ಅದನ್ನು ತಕ್ಕೊಳ್ಬೇಕು. ತಕ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಅದು ಒಳಗಡೆ ಇರುವಂಥ ಪಲ್ಪ್ ಮಾತ್ರನೇ ತಗೊಳ್ಬೇಕು ಫ್ರೆಂಡ್ಸ್. ನೋಡಿ, ನಾನು ತೆಗಿತಿದ್ದೀನಲ್ಲ, ಸೊ ಈ ಥರ ತಗೊಂಡ್ರೆ ಆಯಿತು. ಅದು ಹಣ್ಣಾಗಿರೋದಷ್ಟು ಒಂಥರ ಒಳಗಡೆ ಸರ್ಕಲ್ ಬಂದಿರೋ ಬಂದಿರುತ್ತೆ ಫ್ರೆಂಡ್ಸ್, ಅಷ್ಟು ತಗೊಂಡ್ರೆ ಸಾಕು. ಇನ್ನು ಸಿಪ್ಪೆ ಎಲ್ಲ ಅದು ವೇಸ್ಟೇ. ಇವಾಗ ಪಲ್ಪೆಲ್ಲ ತಗೊಂಡಿದ್ದಾದಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂಥರ ಡಿಫ್ರೆಂಟಾಗಿ ಏನು ಜ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಂಡಿರೋದು ಪ್ಲ್ಯಾನ್ ಇದು. ಸೊ ಇದು ನಾನು ಕರೆಂಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹಾಕ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅಷ್ಟೇ. ಇದನ್ನು ಮಿಕ್ಸಿ ಮಾಡಿ ಒಂದು ಸೈಡಿಗೆ ಎತ್ತಿಡಬೇಕು. ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ನೀರನ್ನ ಕುದಿಸ್ಕೊಂಡ್ಬಿಟ್ಟು ಸಾಬುದಾನ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಒಂದು ಅರ್ಧ ಗಂಟೆನಾದರೂ ನೀಟಾಗಿ ನೆನೆಸಿ ಫ್ರೆಂಡ್ಸ್. ಸೊ ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಷ್ಟೇ ನೆನೆಸಿದ್ದು, ಇನ್ನೂ ಸ್ವಲ್ಪ ನೆನಿಬೇಕಾಗಿತ್ತು ಅಷ್ಟೇ. ಸೊ ಇದು ನೀರಲ್ಲಿ ಬೇಯಿಸಿದಾಗ ಟ್ರಾನ್ಸ್ಪರೆಂಟ್ ಆಗುತ್ತೆ, ಗ್ಲಾಸ್ ಥರ ಆಗುತ್ತೆ. ಸೊ ಅಷ್ಟು ಬರೋವರೆಗೂ ನಾವು ಆ ಸಾಬುದಾನ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ನಾನು ಒಂದು ಪಾತ್ರೆಯಲ್ಲಿ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಎರಡು ಕಪ್ಪಷ್ಟು ನಾನು ಹಾಲನ್ನ ಇಟ್ಟಿದ್ದೀನಿ ಕಾಯೋದಕ್ಕೆ. ಸೊ ಅದು ಹಾಲು ಕಾಯ್ತಿರುತ್ತೆ. ಆ ಟೈಮಲ್ಲಿ ನಾನು ಕಸ್ಟರ್ಡ್ ಪೌಡರ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ತಗೊಂಡು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈಗ ಅದನ್ನು ಹಾಲು ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಫ್ಲೇವರ್ ಕೊಡುತ್ತೆ, ಮತ್ತು ಇದು ವೆನಿಲಾ ಫ್ಲೇವರ್ ನಾನು ತೊಗೊಂಡಿರೋದು, ಮತ್ತು ಕಲರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದನ್ನು ಹಾಕಿದ್ಮೇಲೆ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿ ಹಾಕಿದ್ಮೇಲೆ ಹಾಲು ಒಳಗಡೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಒಂದು ಸ್ವಲ್ಪ ಕುದಿ ಬಂದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ಬೇಡ. ಸೊ ಇಷ್ಟೇ, ಗ್ಯಾಸ್ನ ಆಫ್ ಮಾಡಿಬಿಟ್ಟೆ. ಸೊ ಇವಾಗ ಇದು ಹಾಲನ್ನ ಕೂಲ್ ಆಗೋದಕ್ಕೆ ಎತ್ತಿಡಬೇಕು. ಸೊ ಇದು ಕೂಲ್ ಆದಮೇಲೆ ನಾವು ಸಾಬುದಾನ ಬೇಯಿಸ್ಕೊಂಡಿರ್ತೀವಲ್ವ, ಆ ನೀರು ತೆಗೆಯೋದಕ್ಕೂ ಬರಲ್ಲ, ತೆಗಿಲೂಬಾರ್ದು. ಆ ನೀರು ಜೊತೆಗೇ ಹಾಲು ಒಳಗಡೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಮಿಕ್ಸಿ ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್ ಜ್ಯೂಸು ಕರ್ಬೂಜದ ಹಣ್ಣಿಂದು, ಅದನ್ನು ಇದರೊಳಗಡೆ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇಷ್ಟೇ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀವು ಇದಕ್ಕೆ ಬೇಕು ಅಂತ ಹೇಳಿದ್ರೆ ಕರ್ಬೂಜದ ಹಣ್ಣನ್ನು ಪೀಸ್ ಪೀಸ್ ಮಾಡಿ ಅದು ಮಧ್ಯೆ ಮಧ್ಯೆ ಸಿಗೋ ಥರನೂ ನಾವು ಹಾಕ್ಕೊಳ್ಬೋದು ಫ್ರೆಂಡ್ಸ್. ಮತ್ತು ಡ್ರೈ ಫ್ರೂಟ್ಸು ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ಸೊ ನಾನು ಇದೇನು ಸೇರಿಸಿಲ್ಲ, ಸಾಕು ಇಷ್ಟೇ ಅಂತ ಹೇಳ್ಬಿಟ್ಟು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಮತ್ತು ಇದಕ್ಕೆ ಸ್ವೀಟ್ ಕೂಡ ಸೇರಿಸ್ಕೊಳ್ಬೋದು.
ಏ ಜ್ಯೂಸ್. ಹ್ಞೂ ಭದ್ರಕ್ಕೆ ಕಳಿ. ಸ್ವೀಟ್ ಸ್ವಲ್ಪ ಕಮ್ಮಿ ಇದೆ, ನಾನು ಹಾಕಿಲ್ಲ ಸ್ವೀಟ್.
ಇವಾಗ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ದಾಯಿತು.
ಬೇಕಾ?
ನಾನೇನು ಕುಡ್ದಿಲ್ಲ.
ಸೊ ಇವಾಗ ಇವಾಗ ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ರೆಸ್ಟ್ ಮಾಡಿದ್ದಾದಮೇಲೆ ಸಿಗ್ತೀನಿ. ಬಾಯ್.
Two hours later.
ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಒಂದು ಗಂಟೆ ಮಲ್ಕೊಂಡ್ಬಿಟ್ವಿ. ಮಲಗಿ ಊಟ ಚಪಾತಿ ಪಲ್ಯ ಇತ್ತು, ಸೊ ತಿನ್ಕೊಂಡ್ವಿ. ಇವಾಗ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಈಗ ಕುಕ್ಕರ್ಗೆ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬೀನ್ಸು ಮೂರನ್ನು ಹೆಚ್ಚಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕಿದ್ದೀನಿ. ಖಾರ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಸೊ ಹಂಗಾಗಿ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕಿಡೋದು ಫ್ರೆಂಡ್ಸ್. ಅಷ್ಟೇ. ಸೊ ತರಕಾರಿನ ಬೇಯೋಕ್ಕಿಟ್ಬಿಟ್ಟು ಇವಾಗ ಒಗ್ಗರಣೆಗೆ ಹೆಚ್ಕೊತೀನಿ ಫ್ರೆಂಡ್ಸ್. ಬೆಣ್ಣೆ ತೆಗಿಬೇಕು ಫ್ರೆಂಡ್ಸ್, ಸ್ವಲ್ಪ ಬೆಣ್ಣೆ ಬಂದಿದೆ. ಇವತ್ತಿಂದು ಮೊಸರು ಅದು ಇದೆ, ಅದನ್ನು ಅಲ್ಲಾಡಿಸ್ಕೋಬೇಕು. ಇದನ್ನು ತೆಗೆದುಬಿಡ್ತೀನಿ ಬೆಣ್ಣೆ ಸ್ವಲ್ಪ, ಆಮೇಲೆ ರೆಡಿ ಮಾಡ್ಕೋತೀನಿ. ಚಪಾತಿ ಎಲ್ಲ ಖಾಲಿ, ಒಂದೇ ಒಂದು ಚಪಾತಿ ಉಳ್ಕೊಂಡಿದೆ.
ಫ್ರೆಂಡ್ಸ್, ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಈಗ ಒಂದು ತಪ್ಪಲಿನಲ್ಲಿ ನಾನು ಒಗ್ಗರಣೆಗೆ ಹಾಕೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಇದಕ್ಕೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಸೊ ಅದಾದಮೇಲೆ ನಾವು ಏನು ಕರ್ಬೇವಿನ ಸೊಪ್ಪು ಬೇಕಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ನಾನು ತರಕಾರಿ ಒಳಗಡೆನೇ ಟೊಮೊಟೊ ಬೇಯಿಸಿಲ್ಲ, ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಖಾರ, ಅದನ್ನು ಇದರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಈಗ ರು ಖಾರನ ಹಾಕಿರ್ತೀವಲ್ಲ ಒಗ್ಗರಣೆಗೆ, ಆ ಟೈಮಲ್ಲೇ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಒಂದು ಕುದಿ ಬರೋವರೆಗೂ ಇದು ಕುದಿಸ್ಕೊಳ್ಬೇಕಾಗತ್ತೆ. ಅದು ಕುದಿ ಬಂದ ಆದಮೇಲೆ ತರಕಾರಿ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ನೀರಿನ ಸಮೇತನೇ ಹಾಕ್ಕೊಳ್ಬೇಕು. ಸೊ ತರಕಾರಿ ಬೇಯೋದಕ್ಕೂ ನೀರು ಹಾಕಿ ಏನು ಉಪ್ಪು ಹಾಕಿರ್ತೀವಲ್ವ, ಸೊ ನೋಡ್ಕೊಂಡ್ಬಿಟ್ಟು ಹಾಕಿ. ಈಗ ಟೇಸ್ಟ್ ನೋಡಿಕೊಂಡು ಉಪ್ಪು ಹುಳಿ ಎಲ್ಲ ಖಾರ ಎಲ್ಲ ನೋಡ್ಕೊಂಡ್ಬಿಟ್ಟು ಏನು ಬೇಕೋ ಅದನ್ನು ಸೇರಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗೋಯ್ತು. ಇಷ್ಟೇ ಫ್ರೆಂಡ್ಸ್ ತರಕಾರಿ ಸಾಂಬಾರು. ಸೊ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫುಲ್ ವಾಚ್ ಮಾಡಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಾಗ ಉಪ್ಪಿನಕಾಯಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೆಚ್ಕೊಡ್ತಾ ಇದ್ದಾರೆ. ಇಲ್ಲಿ ಇವಳು ಉಪ್ಪಿನಕಾಯಿನ ಬೆಳಗ್ಗೆನೂ ಸರಿಯಾಗಿ ತಿಂಡಿ ತಿಂದಿಲ್ಲ, ಈಗ ಮಧ್ಯಾಹ್ನ ಊಟ ಮಾಡಿಲ್ಲ, ಇನ್ನು ಅನ್ನ ಸಾಂಬಾರು ರೆಡಿ ಮಾಡಿದ್ದೀನಿ. ಇವಳು ಮಾವಿನಕಾಯಿ ತಿಂತ ಕೂತಿದ್ದಾಳೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ನೋಡಿ.
ಏ ನಾವು ತೋರಿಸ್ಬೇಡ ಟಿ ವಿಗೆ. ಅವ್ನು ಯಾರೋ ಶೆಫರ್ ನೋಡಿದ್ರೆ ನಾನು ಕನ್ನಡ ಹೋಗ್ತಾರೆ ಕಟ್ ಮಾಡ್ತಿರೋದು ನನ್ನ ಸಕಲ ಕಟ್ ಮಾಡ್ತೀನಿ ಅಂತ ಸುಮ್ಮನೆ.
ಹ್ಞೂ
ಹ್ಞೂ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಚೆನ್ನಾಗಿ ಮಾವಿನಕಾಯಿ ಹೆಂಗಿದೆ? ಚೆನ್ನಾಯ್ತಲ್ಲ? ಸಾಕಪ್ಪಾಜಿ, ಹೊಟ್ಟೆ ನೋಯ್ತಿದೆ. ಅಲ್ಲಿ ನೋಡಿ ಫ್ರೆಶ್ ತಿಂತಿರೋದ. ಹುಳಿ ಆಗಿಲ್ವಾ? ಹುಳಿ, ಖಾರ, ಉಪ್ಪು ಏನೂ ಗೊತ್ತಾಗಲ್ಲಲ್ಲ ನಿನಗೆ? ಹೊಟ್ಟೆ ಹಸ್ತಿತೆ, ಸುಮ್ಮನೆ ತಿಂತಿದೀಯ ಅಷ್ಟೇ.
ಹುಳಿ ಆಗಿದ್ರೆ ಅವಳೇ ತಿನ್ನೋಳು.
ಫ್ರೆಂಡ್ಸ್, ಇವಾಗ ಉಪ್ಪಿನಕಾಯಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ ಒಂದು ಬಾಣಲೆಗೆ. ಅದಾದಮೇಲೆ ಬೆಳ್ಳುಳ್ಳಿನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಫ್ರೆಂಡ್ಸ್ ನಾನು ಸಿಪ್ಪೆ ಸುಲಿದ್ಬಿಟ್ಟು ಅದನ್ನು ಸ್ವಲ್ಪ ಚಚ್ಚಿ ಇಟ್ಕೊಂಡಿರೋದು. ಈಗ ಬೆಳ್ಳುಳ್ಳಿ ಸ್ವಲ್ಪ ಮಾಗಿದ್ದಾದಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಡಿ ಫ್ರೆಂಡ್ಸ್. ಇದಕ್ಕೇ ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿನ ಸೇರಿಸ್ಕೊಳ್ಬೇಕು. ಸೊ ಇದು ಎಣ್ಣೆಯಲ್ಲಿ ಮಿಕ್ಸ್ ಹಾಕ್ಕೊಳ್ಬೇಕು. ಇದಕ್ಕೆ ಒಗ್ಗರಣೆಲೇ ನಾನು ಕ ಏನು ಹಿಂಗೂ ಹಾಕ್ಕೊಳ್ಬೇಕಿತ್ತು ಫ್ರೆಂಡ್ಸ್, ಅದನ್ನು ಸ್ಕಿಪ್ ಅದನ್ನು ಮರ್ತುಬಿಟ್ಟು ನೆಕ್ಸ್ಟ್ ಹಾಕಿದ್ದೀನಿ. ಸೊ ಇವಾಗ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು ಎಣ್ಣೆನ. ಈಗ ಇನ್ನೊಂದು ಬಾಣಲಿನ ತಗೊಂಡು ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ, ಇನ್ನು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಏನು ಸಾಸಿವೆನ ತಗೊಂಡಿದ್ದೀನಿ. ಇದಿಷ್ಟನ್ನು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು.
ಹಿಂಗೆ ಹಾಕೋದು ಮರ್ತಿದ್ನಲ್ಲ ಫ್ರೆಂಡ್ಸ್, ಅದನ್ನು ಈ ಟೈಮಲ್ಲೇ ಆ್ಯಡಪ್ ಮಾಡ್ತಾಯಿದ್ದೀನಿ, ಏನಾಗಲ್ಲ.
ಫ್ರೆಂಡ್ಸ್, ಈಗ ಇದು ಆಲ್ರೆಡಿ ತಣ್ಣಗಾಗಿದೆ. ಸೊ ಇದೇ ಬಾಣಲಿಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಫಸ್ಟು ಇದು ಮಾವಿನಕಾಯಿ ಹಾಕ್ಕೊಳ್ಳೋದು. ಸ್ವಲ್ಪನೂ ನೀರು ಸೋಕ್ಸ್ದಂಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ, ಸೊ ಇದನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕೋಣ, ಯಾಕೆಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ, ಹಾಗಾಗಿ ಇದಕ್ಕೆ ಉಪ್ಪು ಹಾಕೋಬೇಕು. ಇದಕ್ಕೆ ಉಪ್ಪು ಹಾಕೋಬೇಕು ಫ್ರೆಂಡ್ಸ್. ಹ್ಞೂ ಇಷ್ಟು ಫ್ರೆಂಡ್ಸ್, ಇದನ್ನು ನೀಟಾಗಿ ಕಲಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಕಲರೆಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಿದೆ ಅಂತ. ನಮ್ಮ ಉಪ್ಪಿನಕಾಯಿ ರೆಡಿ, ರೆಡಿ ಟು ಈಟ್. ಸಖತ್ತಾಗಿದೆ ಫ್ರೆಂಡ್ಸ್. ಹ್ಞೂ ಸೂಪರ್ ಇದೆ. ಇಷ್ಟೇ ಫ್ರೆಂಡ್ಸ್, ಉಪ್ಪಿನಕಾಯಿ ರೆಡಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಉಪ್ಪಿನಕಾಯಿ ಎಷ್ಟು ಬೇಗ ಆಯ್ತಲ್ಲ, ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಇವಳು ತಿಂದ್ಲು. ಹಾಂ, ಹೆಂಗಿತ್ತಪ್ಪ ಉಪ್ಪಿನಕಾಯಿ ಚಿನಿ? ಹೆಂಗಿತ್ತು ಉಪ್ಪಿನಕಾಯಿ? ಈಗ ಅವರಪ್ಪ ಗಾಡಿ ತೊಳಿತಾ ಇದ್ದಾರೆ, ಸೊ ಅಲ್ಲಿಗೆ ಹೋಗಬೇಕು. ಅದಕ್ಕೆ ಓಡಾಡ್ತಿದ್ದಾಳೆ ಹೋಗೋದಕ್ಕೆ. ಅಲ್ಲೇನಪ್ಪಾಜಿ? ಹಾಂ, ಎಲ್ಲ ಕೆಲಸ ಮುಗಿಸೋದ್ರೊಳಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಿಧಾನಕ್ಕೆ ರೆಸ್ಟ್ ತೊಗೊಳ್ಳೋದು ಮಾಡೋದು, ರೆಸ್ಟ್ ತೊಗೊಳ್ಳೋದು ಮಾಡೋದು, ಇದೇ ಥರ ಆಗುತ್ತೆ. ಅವರಪ್ಪ ಗಾಡಿ ಉಜ್ಜಿ ಉಜ್ಜಿ ಎಳಿತವ್ರೆ, ಬೇಡ ಅಂದರೂ ತೊಳಿತಿದ್ದಾರೆ, ಹೇಳಂಗಿಲ್ಲ. ಹ್ಞೂ ಇಲ್ಲಿ ನಿಂತ್ಕೊಂಡು ನೋಡ್ಬೇಕು ಈಗ ಇವಳು ಗಾಡಿ ತೊಳಿತಿರೋದನ್ನ.
ನೀಟಾಗಿ ಉಜ್ಜಿ
ಆಯ್ತಾ?
ಗಾಡಿನ.
ಊಟ ಮಾಡ್ದಾ?
ಹ್ಞೂ, ನೀಟಾಗಿ ವಾಶ್ ಮಾಡಿ. ಫ್ರೆಂಡ್ಸ್, ಇವಾಗ ಕಾಫಿ ಇಟ್ಟಿದ್ದೀನಿ. ಸಂಜೆ ಕಸ ಎಲ್ಲ ಹೊಡ್ಬಿಟ್ಟು ನಮ್ಮ ಮನೆಯವರು ಪೂಜೆ ಮಾಡಿದ್ರು. ಸೊ ಇವಾಗ ರೆಡಿಯಾಗ್ಬಿಟ್ಟು ಬಂದು ಉಪ್ಪಿನಕಾಯ್ದು ಫ್ರೆಂಡ್ಸ್ ಇದರಲ್ಲೇ ಬಿಟ್ಟಿದ್ದೆ, ಇದರಲ್ಲೇ ಬಿಟ್ಟಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಅಂದರೆ ಇದು ಸ್ವಲ್ಪ ಹುಳಿ ಇದೆ, ಹಾಗಾಗಿ ತುಂಬಾ ಚೆನ್ನಾಗಿ ಬರ್ತಿದೆ. ನೋಡಿದ್ರೆ ಬಾಯಲ್ಲಿ ನೀರು ನೀರು ಬರುತ್ತೆ. ಅದನ್ನು ಈ ಬಾಕ್ಸಿಗೆ, ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಚಿನ್ನಮ್ಮಗೆ ಮಧ್ಯಾಹ್ನ ಮಲ್ಕೋ ಅಂತ ಹೇಳ್ದೆ, ಅವಳು ಮಲ್ಕೊಳ್ಳಿಲ್ಲ. ಅವರಪ್ಪ ಇದ್ರು ಅಂತೂ ಮಲ್ಗೋದೇ ಇಲ್ಲ ಫ್ರೆಂಡ್ಸ್ ಅವಳು, ಹಂಗಾಗ್ಬಿಟ್ಟಿದ್ದಾಳೆ. ಇವಾಗ ನಿದ್ದೆ ಬರ್ತಿದೆ, ಮಲ್ಕೊಳಕ್ಕಾಗ್ತಿಲ್ಲ, ಹಂಗೆ ಆ ಥರ ಆಗ್ತಿದ್ದಾಳೆ. ಇದನ್ನು ಡೈಲಿ ಕೈ ಆಡ್ತಿರ್ಬೇಕು ಫ್ರೆಂಡ್ಸ್. ಇದನ್ನ ನೀರು ಒಂದು ಸ್ವಲ್ಪನೂ ಸೋಕಿಸ್ಬಾರ್ದು, ಆ ಥರ ಮಾಡ್ಕೋಬೇಕು, ಆಗ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತರಕಾರಿ ಸಾಂಬಾರು ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದೇ ಅದಕ್ಕೇ ಸ್ವಲ್ಪ ಅನ್ನ ಮಾಡ್ಕೊಂಬಿಟ್ರೆ ಆಯಿತು. ಅವಳಿಗೆ ಸ್ವಲ್ಪ ಬೇಗ ನಿದ್ದೆ ಬರ್ತಿದೆ, ಹಾಗಾಗಿ ಸ್ವಲ್ಪ ಬೇಗನೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀವಿ. ಇದು ಹಾಗೆ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್, ಇದು ಇರೋದು. ಇದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಬಿಟ್ಟು ಕಲಿಸ್ಕೊಂಬಿಟ್ಟು ತಿಂದರೆ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ನೋಡಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್ ನೀವು, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅನ್ನ ಮಿಕ್ಕಿರುತ್ತಲ್ವ, ಆ ಅನ್ನನ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡ್ಬಿಟ್ಟು ತಿನ್ನೋದು. ನೋಡಿ, ನಾನು ಮಾಡಿದ್ದು ಮೂರು ಮೂರು ಕಾಯಿದು, ಮೂರು ಕಾಯಿಂದ ಇಷ್ಟ ಆಯಿತು. ಇದನ್ನು ಡೈಲಿ ಕೈ ಆಡ್ತಿದ್ರೆ ಬೂಸ್ಟು ಆ ಥರ ಏನೂ ಬರೋಲ್ಲ, ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ರುಚಿಯಾಗಿದೆ. ಡೈಲಿ ಏನು ಕೋಸಂಬರಿ ಹಾಕೊಳ್ತೀವಲ್ಲ ಆ ಥರ ಹಾಕೊಂಡು ಹಾಕೊಂಡು ತಿಂದು ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಸೊ ಬೆಣ್ಣೆನೂ ಬಂದಿದೆ, ಇವಾಗ ಬೆಣ್ಣೆ ತೆಗಿಬೇಕು ಫ್ರೆಂಡ್ಸ್. ನಾವು ಡೈಲಿ ಸ್ವಲ್ಪ ಬೆಣ್ಣೆ ಉಳಿಸ್ಕೊಂಡ್ಬಿಡ್ ಮೊಸರು ಉಳಿಸ್ಕೊಂಡ್ಬಿಡ್ತೀವಿ, ಅದರಲ್ಲಿ ನಮ್ಮಿಬ್ಬರಿಗೆ ಆಗುತ್ತೆ ಕುಡಿಯೋದಕ್ಕೆ. ಅವಳಿಗೂ ಬೇಕು ಅಂತಂದರೆ ಮಜ್ಜಿಗೆ ಅನ್ನ ಅವಳು ಊಟ ಮಾಡ್ತಾಳೆ. ಸೊ ಹಂಗಾಗಿ ಒಂದೊಂದು ದಿನ ಮಜ್ಜಿಗೆ ಅನ್ನನೂ ಊಟ ಮಾಡಿಸ್ತೀವಿ. ಸ್ವಲ್ಪ ಮೊಸರು ಇದ್ದರೆ ಇದರಲ್ಲಿ ಜಾಸ್ತಿ ಬೆಣ್ಣೆ ಬರುತ್ತೆ ಫ್ರೆಂಡ್ಸ್. ಜಾಸ್ತಿ ಮೊಸರು ಇಟ್ಕೊಂಡ್ರೆ ಬರೋದೇ ಇಲ್ಲ. ನೋಡಿರಿ ಇವಾಗ ಎಷ್ಟೊಂದು ಬಂದಿದೆ ಅಂತ ಹೇಳ್ಬಿಟ್ಟು ಉಂಡೆ ಕಟ್ಟಿದ್ರೆ ಗೊತ್ತಾಗುತ್ತೆ ನಿಮಗೆ, ಚೆನ್ನಾಗಿ ಬಂದಿದೆ ಇದು. ಈಗ ಕಾಫಿ ಕುಡಿದ್ಬಿಟ್ಟು ಬೆಣ್ಣೆನ ತೆಗಿತೀನಿ. ಬೆಣ್ಣೆ ಇವತ್ತಿಂದ ಹೊಸ ಬೆಣ್ಣೆ ಸ್ಟೋರ್ ಮಾಡಬೇಕು ಅವಳಿಗೆ ಫಿಫ್ಟೀನ್ ಡೇಸಿಗೆ. ಮತ್ತು ತುಪ್ಪ ಖಾಲಿ ಆಗುತ್ತಲ್ವ, ಇವಾಗ ಕಾಸಿಟ್ಟಿದ್ದೀನಿ, ಮತ್ತು ಅದು ಖಾಲಿ ಆಗಿಬಿಟ್ರೆ ಈ ತುಪ್ಪನ ಮಾಡ್ಕೊಳ್ಬೋದು. ಆ ಥರ ಫಿಫ್ಟೀನ್ ಡೇಸ್ ಒಂದು ಸಲ. ಈಗ ಕಾಫಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಮೊಸರಿಗೆ ಎಷ್ಟು ಬೆಣ್ಣೆ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲ ನೋಡಿ ಫ್ರೆಂಡ್ಸ್, ಇಷ್ಟು ಬಂದಿದೆ. ಒಂದು ನಿಂಬೆ ಹಣ್ಣಿಗಿಂತನೂ ಜಾಸ್ತಿ ಬಂದಿದೆ ಫ್ರೆಂಡ್ಸ್, ಇದು ಇಷ್ಟು ಬಂದಿದೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಮಾತ್ರ ಮೊಸರು ಇಟ್ಕೊಳ್ತೀನಿ, ಇನ್ನು ಮಿಕ್ಕಿದೆಲ್ಲನೂ ಹಾಗೆ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಅವ್ರು ತಿಂತಾರೆ. ಸೊ ಬೇಕು ಅಂದರೆ ತಿನ್ನಬೇಕು ಅಂತ ಅನ್ಸಿದ್ರೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂತೀನಿ. ಸೊ ಹಾಗಾಗಿ ಖಾಲಿಯಾಗೋಗ್ಬಿಡುತ್ತೆ. ಮತ್ತು ಚಿನ್ನಿಮಗ ಊಟ ಮಾಡಿಸೋದಕ್ಕೆಲ್ಲ ಖಾಲಿ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಮೊಸರು ಇಟ್ಕೊಂಬಿಟ್ರೆ ಜಾಸ್ತಿ ಬೆಣ್ಣೆ ಬರುತ್ತೆ. ಹಾಗಾಗಿ ಆ ಥರ ಮಾಡ್ಕೊಂಡ್ಬಿಡ್ತೀನಿ ನಾನು. ಈಗ ಒಂದು ದಿನಕ್ಕೆ ಇಷ್ಟ ಆಗಿದೆ ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ನೀಟಾಗಿ ಎತ್ತಿಟ್ಕೊಂಡ್ರೆ ಒಂದು ಫಿಫ್ಟೀನ್ ಡೇಸು ಡೈಲಿ ಮಜ್ಜಿಗೆನ ಚೇಂಜ್ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್, ಇಲ್ಲಾಂದರೆ ವಾಸನೆ ಬರುತ್ತೆ. ವಾಸನೆ ಬಂದರೆ ಬೆಣ್ಣೆನೂ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ, ಆಮೇಲೆ ಹುಳ ಹಾಕೋದು ಆ ಥರ ಎಲ್ಲ ಹಾಕೋಗ್ಬಿಡುತ್ತೆ. ಸೊ ಹಂಗಾಗಿ ಡೈಲಿ ಮಜ್ಜಿಗೆನ ಚೇಂಜ್ ಮಾಡಿ. ಬೆಣ್ಣೆನ ನಾವು ಸ್ಟೋರ್ ಮಾಡ್ಕೊಳ್ತೀವಲ್ಲ, ಆ ಬೆಣ್ಣೆನ ತಕ್ಕೊಳ್ಳೋದು ಒಂದು ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಈ ಪಾತ್ರೆ ಇದೆಯಲ್ಲ, ಈ ಬೆಣ್ಣೆ ತಗೊಂಡ್ಬಿಟ್ಟು ನಾನು ತೊಳ್ಕೊಂಡು ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ ಡೈಲಿ ನೈಟು. ಮತ್ತು ಇದನ್ನು ಈ ಬಾಕ್ಸ್ನ ಬೆಳಗಿ ಮತ್ತು ಆ ಬೆಣ್ಣೆನ ಇದಕ್ಕೆ ಹಾಕ್ಬಿಟ್ಟು ಮತ್ತು ಬೇರೆ ಮಜ್ಜಿಗೆನ ಹಾಕ್ತೀನಿ. ಈ ಥರ ಮಾಡ್ತೀನಿ ನಾನು ಡೈಲಿನ. ಹಂಗಾಗಿ ಚೆನ್ನಾಗಿರುತ್ತೆ. ಸೊ ಏನಾಗಲ್ಲ, ಹಂಗಾಗಿ ವಾಸನೆ ಬರೋಲ್ಲ ಫ್ರೆಂಡ್ಸ್. ಬ ತುಪ್ಪನೂ ಅಷ್ಟೇ ವಾಸನೆ ಬರೋಲ್ಲ. ಈ ಥರ ಸ್ಟೋರ್ ಮಾಡಿ ಇಟ್ಕೋಬೇಕು, ಚೆನ್ನಾಗಿರುತ್ತೆ. ನೀವು ಅದೇ ಥರ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇದು ನಮ್ಮದು ಬೆಣ್ಣೆ ಬಾಕ್ಸ್, ನಮ್ಮ ಮೊಸರಿನ ಬಾಕ್ಸ್ ಇದು ಫ್ರೆಂಡ್ಸ್. ಇದರಲ್ಲಿ ಸಾಕಾಗೋಗ್ಬಿಡುತ್ತೆ. ಈಗ ಇದಕ್ಕೆ ಸ್ವಲ್ಪ ಮೊಸರನ್ನ ಹಾಕಿ, ಅಲ್ಲ ಮಜ್ಜಿಗೆ ಹಾಕ್ಬಿಟ್ಟು ಎತ್ತಿಟ್ಟಿರ್ತೀನಿ. ಹಾಲು ಉಳ್ಕೊಂಡಿರುತ್ತಲ್ವ, ಅದನ್ನು ಇವಾಗಲೇ ಕಾಸಿ ಇಡ್ತೀನಿ. ಊಟ ಎಲ್ಲ ಆಗಿ ಪಾತ್ರೆ ಎಲ್ಲ ಆಗೋಷ್ಟೊತ್ತಿಗೆ ನನಗೆ ಹಾಲು ತಣ್ಣಗಾಗೋಗುತ್ತೆ. ಸೊ ಆವಾಗ ಇದ್ರೊಳಗಡೆ ಹಾಕಿದ್ರೆ ಮುಗ್ದೋಯ್ತು. ಸ್ವಲ್ಪ ತಣ್ಣಗಿರೋವಾಗಲೇ ಹಾಕಿದ್ರೆ ಎಪ್ಪು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಕಾಸಿ ಆರಿಸ್ಕೊಂಡ್ಬಿಟ್ಟು ಹಾಕ್ತೀನಿ. ಸೊ ಈಗ ನಾವು ಈ ಮಜ್ಜಿಗೆನ ಕುಡಿಯೋದಕ್ಕೆ ಯೂಸ್ ಮಾಡ್ಕೊಳ್ತೀವಿ. ಇಷ್ಟೇ ಫ್ರೆಂಡ್ಸ್, ನಮಗೆ ಮಜ್ಜಿಗೆ ಇಬ್ಬರಿಗೆ ಸಾಕಾಗೋಗ್ಬಿಡುತ್ತೆ ಇಷ್ಟು ಮಜ್ಜಿಗೆ. ಸೊ ಇವಾಗ ಅನ್ನ ಮಾಡ್ಕೊಳ್ತೀನಿ. ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅನ್ನ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಅವ್ಳಿಗೆ ಊಟ ಮಾಡಿಸ್ಬೇಕು. ಯಾಕೆಂದರೆ ಅರ್ಧ ಗಂಟೆ ಆಗುತ್ತೆ ಅವಳಿಗೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆನೂ ಆಗುತ್ತೆ ಅವಳಿಗೆ ಊಟ ಮಾಡಿಸೋದಕ್ಕೆ. ಈ ಮಜ್ಜಿಗೆ ಮಾತ್ರ ನಾನು ಡೈಲಿ ಬಿಸಿನೀರಲ್ಲಿ ವಾಶ್ ಮಾಡಿನೇ ಇಡೋದು. ಮತ್ತು ಲಿಡ್ ಹಾಕೋದಕ್ಕೆ ಹೋಗಲ್ಲ, ಹಂಗೆ ಓಪನ್ ಮಾಡಿ ಇಡ್ತೀನಿ, ಇಲ್ಲಾಂದರೆ ವಾಸನೆ ಬರುತ್ತೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ. ಆ ಥರ ಟ್ರಿಕ್ಸನ್ನು ಏನೋ ಯೂಸ್ ಮಾಡ್ತಿದ್ದೀನಿ ನಾನು ಅಷ್ಟೇ ಫ್ರೆಂಡ್ಸ್. ಇಷ್ಟು ಇವಾಗ ಅನ್ನಕ್ಕೆ ಇಟ್ಕೊಂಡು ಊಟದಲ್ಲಿ ಸಿಗ್ತೀನಿ
ಹಾಂ, ಏನು ಬೇಕು?
ಫ್ರೆಂಡ್ಸ್. ರಾತ್ರಿ ಊಟ ಆಗ್ತಿದೆ.
ಹಾಂ.
ಇವತ್ತು ಬಂದು ತರಕಾರಿ ಸಾಂಬಾರು, ಅನ್ನ, ಉಪ್ಪಿನಕಾಯಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡಿದ್ವಿ.
ನಮ್ಮ ಚಿನ್ನಮ್ಮನೂ ಮಾಡ್ತಾಯಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್.
ಈ ಊಟದೊಂದಿಗೆ ನಮ್ಮ ಒಂದು
ಸೊ ಇವಾಗ ಊಟ ಮುಗಿಸ್ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನಮ್ಮ ಚಿನ್ನಮ್ಮ ಇವತ್ತು ಜಾಗರಣೆ ಮಾಡಿಸ್ತಾಳೆ, ಯಾಕೆಂದರೆ ಸಂಜೆ ಮಲಗಿದಾಳಲ್ವಾ, ಅದಕ್ಕೆ ಜಾಗರಣೆ ಮಾಡಿಸ್ತಾಳೆ.
ಬೀಳಿಸ್ಬಿಡ್ತೀನಿ ನಾನು, ಬೀಳ್ತೀನಿ.
So bye friends.